New Mangalore furniture ಅಂದರೆ ಸೇವೆಗೆ ಬಹಳ ಒಂದು ಮಹತ್ವ ಕೊಡುವ, ಉತ್ತಮ ಸೇವೆ ಕೊಡುತ್ತಿರುವ ಒಂದು ಸಂಸ್ಥೆ.
ಒಂದು ಒಳ್ಳೆಯ ಸಂಬಂಧಗಳನ್ನ ಕಸ್ಟಮರ್ಸ್ ಜೊತೆಗೆ ಹೊಂದುವಂಥವ್ರು.
ಟೆಕ್ನಿಕಲಿ ಬಹಳ ಒಂದು ಅತ್ಯುತ್ತಮವಾಗಿರುವಂಥ ಒಂದು ಫ್ರಿಡ್ಜ್ ಅಂತ ನಮಗೆ ಮನಸ್ಸಿಗೆ ಕಂಡಿದೆ.
ಈ ಒಂದು ಸ್ಟೇಟ್ ಲೆವೆಲ್ ಎಲ್ಲ ಇದಕ್ಕೆ ಕಂಪೇರ್ ಮಾಡಿದರೆ ಪ್ರಥಮವಾಗಿ ಪುತ್ತೂರಿನಲ್ಲಿ ಉದ್ಘಾಟನೆ ಆಗಿರುವುದು.
ಮೇಕ್ ಇನ್ ಇಂಡಿಯಾ ಅಂತ ಹೇಳುವ ಒಂದು ಕಾನ್ಸೆಪ್ಟ್ ಕೂಡ ಇದು ಒತ್ತು ಕೊಡ್ತದೆ.
ಮೇಜರ್ ಫೀಚರ್ ಬಂದ್ಬಿಟ್ಟು hygienic fresh plus. So completely refrigerator section ಏನಿದೆ, ಸೊ ಇದರಲ್ಲಿ ಯಾವುದೇ ಜರ್ಮ್ಸ್ ಆಡಿ ಬ್ಯಾಕ್ಟೀರಿಯಾ ಆಗಲಿ ಕ್ರಿಯೇಟ್ ಆಗಲಿಕ್ಕೆ ಬಿಡಲ್ಲ. ಕಂಪ್ಲೀಟ್ಲಿ ಏನೋ ಸ್ಟಿಂಕಿಂಗ್ ಆಪ್ಷನ್ ಬಂದರೆ, I mean ಏನೋ ಸ್ಮೆಲ್ ಆಪ್ಷನ್ ಬಂದರೆ, ಸೊ ಇದನ್ನೆಲ್ಲ ಹೊರಗಡೆ ಆಗುವಂಥ ಟೆಕ್ನಾಲಜಿಯನ್ನು LG ಅವರು ಇಂಟ್ರೊಡ್ಯೂಸ್ ಮಾಡುವಂಥದ್ದು ಈ ರೆಫ್ರಿಜರೇಟರಲ್ಲಿ.
ಇವತ್ತು ನನ್ನ ನೇಬರ್ ಇಸ್ಮಾಯಿಲ್ ಅವರು ಅವರ ಮ್ಯಾಂಗ್ಳೂರ್ ಫರ್ನಿಚರ್ ಶಾಪಲ್ಲಿ ಹೊಸದಾಗಿ LG ಅವ್ರದ್ದು ಆಬ್ಜೆಕ್ಟ್ ಅಂತ ಒಂದು ಸೀರೀಸ್ನ ಒಂದು ಮಲ್ಟಿ ಡೋರ್, ಎರಡು ಡೋರ್ನ ಫ್ರಿಜ್ಜನ್ನು ಲಾಂಚ್ ಮಾಡಿದ್ದಾರೆ. ಟೆಕ್ನಿಕಲಿ ಬಹಳ ಒಂದು ಅತ್ಯುತ್ತಮವಾಗಿರುವಂಥ ಒಂದು ಫ್ರಿಡ್ಜ್ ಅಂತ ನಮಗೆ ಮನಸ್ಸಿಗೆ ಕಂಡಿದೆ. ಈ ಇವರ ಹೊಸ ಒಂದು ಡೀಲರ್ಶಿಪ್ಪಿಗೆ, ಹೊಸ ಒಂದು ಪ್ರಾಡಕ್ಟಿಗೆ ನಮ್ಮ Chamber of Commerce and Industry. ಇವತ್ತು ನನ್ನ ನೇಬರ್ ಇಸ್ಮಾಯಿಲ್ ಅವರು ಅವರ ಮ್ಯಾಂಗ್ಳೂರ್ ಫರ್ನಿಚರ್ ಶಾಪಲ್ಲಿ ಹೊಸದಾಗಿ LG ಅವ್ರದ್ದು ಆಬ್ಜೆಕ್ಟ್ ಅಂತ ಒಂದು ಸೀರೀಸ್ನ ಒಂದು ಮಲ್ಟಿ ಡೋರ್, ಎರಡು ಡೋರ್ನ ಫ್ರಿಜ್ಜನ್ನು ಲಾಂಚ್ ಮಾಡಿದ್ದಾರೆ. ಟೆಕ್ನಿಕಲಿ ಬಹಳ ಒಂದು ಅತ್ಯುತ್ತಮವಾಗಿರುವಂಥ ಒಂದು ಫ್ರಿಡ್ಜ್ ಅಂತ ನಮಗೆ ಮನಸ್ಸಿಗೆ ಕಂಡಿದೆ. ಈ ಇವರ ಹೊಸ ಒಂದು ಡೀಲರ್ಶಿಪ್ಪಿಗೆ, ಹೊಸ ಒಂದು ಪ್ರಾಡಕ್ಟಿಗೆ ನಮ್ಮ Chamber of Commerce and Industry ತುಂಬ ಹೃದಯದ ಸಹಕಾರ ಕೊಡ್ತಾರೆ. ಹಾಗೂ ಅವರ ಒಂದು ಈ ಹೊಸ ಡೀಲರ್ಶಿಪ್ನಲ್ಲಿ ಇರುವಂಥ ಫ್ರಿಡ್ಜ್ಗಳಿಗೆಲ್ಲ ಒಳ್ಳೆ ಸೇಲ್ಸ್ ಸಿಗಲಿ ಅಂತ ಹಾರೈಕೆ ಮಾಡ್ತಾರೆ.
ಇದೊಂದು ಒಳ್ಳೆ ಉತ್ತಮ ಒಂದು ಪ್ರಾಡಕ್ಟ್ ಆಗಿದೆ. ಮುಖ್ಯವಾಗಿ ಈ ಹೈಯರ್ ಎಂಡ್ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಈ ಒಂದು ಜಾಸ್ತಿ ಶೇಖರಣೆ ಇರುವಾಗ ಅದು ಔಷಧಿಗಳಾಗಿರ್ಬೋದು ಅಥವಾ ಯಾವುದೇ ಒಂದು ಆಹಾರ ಪದಾರ್ಥಗಳಾಗಿರ್ಬೋದು, ಅದನ್ನು ಜಾಸ್ತಿ ಮಟ್ಟದಲ್ಲಿ ಜಾಸ್ತಿ ಸಂಖ್ಯೆಯಲ್ಲಿ ಶೇಖರಣೆ ಮಾಡಲಿಕ್ಕೆ ಇಂತಹ ಉಪಕರಣಗಳು ಪ್ರಯೋಜನ ಆಗ್ತದೆ. ಮತ್ತು ಪುತ್ತೂರಿನಲ್ಲಿ ಪ್ರಥಮವಾಗಿ ಈ ಒಂದು ಸ್ಟೇಟ್ ಲೆವೆಲ್ ಎಲ್ಲ ಇದಕ್ಕೆ ಕಂಪೇರ್ ಮಾಡಿದರೆ ಪ್ರಥಮವಾಗಿ ಪುತ್ತೂರಿನಲ್ಲಿ ಉದ್ಘಾಟನೆ ಆಗಿರುವುದು ಮತ್ತು ಜನರಿಗೆ ಇದರಿಂದ ಒಂದು ಪರಿಚಯ ಆಗಿರುವುದು ನನಗೆ ಸಂತೋಷ ತಂದಿದೆ. ಉಸ್ಮಾಯಿಲ್ರ ಒಂದು ಈ ವ್ಯವಹಾರದ ಜ್ಞಾನ ಮತ್ತು ವ್ಯವಹಾರದ ಒಂದು ಪ್ರೀತಿಯ ಮೇಲೆ ಈ ಸಂಸ್ಥೆಯು ಹೆಚ್ಚೆಚ್ಚು ಅಭಿವೃದ್ಧಿ ಹೊಂದಾಗಲಿ.
ಅಂದರೆ ಅವರು ಒಂದು ಹೊಸ ಪ್ರಾಡಕ್ಟನ್ನು ದಕ್ಷಿಣ ಕನ್ನಡದಲ್ಲಿ ಪರಿಚಯಿಸುವಂಥದ್ದು ಪುತ್ತೂರಿನಲ್ಲಿ ಆಗುವಂಥದ್ದು ನಮಗೆ ಸಂತೋಷದ ವಿಚಾರ. ಇದರಲ್ಲಿ ಹೊಸ ಹೊಸ ಫೀಚರ್ಸ್, ಹೊಸ ಹೊಸ ಟೆಕ್ನಾಲಜಿಯನ್ನು ಯೂಸ್ ಮಾಡಿ ಮಾಡ್ತಾ ಇದ್ದಾರೆ. ನಾನೀಗ ಅವರ ಎಕ್ಸಿಕ್ಯೂಟಿವ್ ಹತ್ರ ಮಾತಾಡ್ತಾ ಇದ್ದೆ, ಇದರಲ್ಲಿ ಎಷ್ಟು ಭಾಗ ಇಂಡಿಯಾದಲ್ಲಿ ಆಗ್ತದೆ ಅಂತೇಳಿ. ಇದು ಆಲ್ಮೋಸ್ಟ್ 95% ಇಂಡಿಯಾದಲ್ಲಿ ಆಗುವಂಥದ್ದು. ಮೇಕ್ ಇನ್ ಇಂಡಿಯಾ ಅಂತ ಹೇಳುವ ಒಂದು ಕಾನ್ಸೆಪ್ಟಿಗೆ ಕೂಡ ಇದು ಒತ್ತು ಕೊಡ್ತದೆ. LG ಅವರು ಹೆಚ್ಚು ಹೆಚ್ಚು ಅವರು ಇಂಪೋರ್ಟ್ ಮಾಡಿ ಅಥವಾ ಅಸೆಂಬಲ್ ಮಾಡುವ ಬದಲು ಇಲ್ಲೇ ಜಾಸ್ತಿ ಜಾಸ್ತಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಅಂದರೆ ಅವರು ಒಂದು ಹೊಸ ಪ್ರಾಡಕ್ಟನ್ನು ದಕ್ಷಿಣ ಕನ್ನಡದಲ್ಲಿ ಪರಿಚಯಿಸುವಂಥದ್ದು ಪುತ್ತೂರಿನಲ್ಲಿ ಆಗುವಂಥದ್ದು ನಮಗೆ ಸಂತೋಷದ ವಿಚಾರ. ಇದರಲ್ಲಿ ಹೊಸ ಹೊಸ ಫೀಚರ್ಸ್, ಹೊಸ ಹೊಸ ಟೆಕ್ನಾಲಜಿಯನ್ನು ಯೂಸ್ ಮಾಡಿ ಮಾಡ್ತಾ ಇದ್ದಾರೆ. ನಾನೀಗ ಅವರ ಎಕ್ಸಿಕ್ಯೂಟಿವ್ ಹತ್ರ ಮಾತಾಡ್ತಾ ಇದ್ದೆ, ಇದರಲ್ಲಿ ಎಷ್ಟು ಭಾಗ ಇಂಡಿಯಾದಲ್ಲಿ ಆಗ್ತದೆ ಅಂತೇಳಿ. ಇದು ಆಲ್ಮೋಸ್ಟ್ 95% ಇಂಡಿಯಾದಲ್ಲಿ ಆಗುವಂಥದ್ದು. ಮೇಕ್ ಇನ್ ಇಂಡಿಯಾ ಅಂತ ಹೇಳುವ ಒಂದು ಕಾನ್ಸೆಪ್ಟಿಗೆ ಕೂಡ ಇದು ಒತ್ತು ಕೊಡ್ತದೆ. LG ಅವರು ಹೆಚ್ಚು ಹೆಚ್ಚು ಅವರು ಇಂಪೋರ್ಟ್ ಮಾಡಿ ಅಥವಾ ಅಸೆಂಬಲ್ ಮಾಡುವ ಬದಲು ಇಲ್ಲೇ ಜಾಸ್ತಿ ಜಾಸ್ತಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಮಗೆಲ್ಲ ಇದೊಂದು ಹೆಮ್ಮೆಯ ವಿಚಾರ. ಇದು ಖಂಡಿತವಾಗಿಯೂ ಜನಪ್ರಿಯ ಆಗ್ತದೆ ಅಂತ ಹೇಳಿದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ನ್ಯೂ ಮ್ಯಾಂಗ್ಳೂರ್ ಫರ್ನಿಚರ್ ಅಂದರೆ ಸೇವೆಗೆ ಬಹಳ ಒಂದು ಮಹತ್ವ ಕೊಡುವ, ಹಾಗೆ ಎಲ್ಲ ಗ್ರಾಹಕರನ್ನು ಪ್ರೀತಿಯಿಂದ ನೋಡಿಕೊಳ್ಳುವ ಹಾಗೂ ಉತ್ತಮ ಸೇವೆ ಕೊಡುತ್ತಿರುವ ಒಂದು ಸಂಸ್ಥೆ. ಅದರ ಇಸ್ಮಾಯಿಲ್ ಅದರ ಮಾಲೀಕರಾಗಿ ಅವರ ಇಡೀ ಕುಟುಂಬ ಆ ಸಂಸ್ಥೆಯನ್ನು ನೋಡಿಕೊಳ್ತಾ ಇದೆ. ಈ ಒಂದು ಪ್ರಾಡಕ್ಟ್ ಖಂಡಿತ ಉತ್ತಮ ರೀತಿಯಲ್ಲಿ ಸೇಲ್ ಆಗ್ತದೆ ಅಂತ ನಮಗೆ ಒಂದು ಭರವಸೆ ಇದೆ. ಅವರಿಗೆ ನ್ಯೂ ಮ್ಯಾಂಗ್ಳೂರ್ ಫರ್ನಿಚರ್ ನ ಓನರ್ ಇಸ್ಮಾಯಿಲ್ ಹಾಗೂ ಎಲ್ಲ ಸಿಬ್ಬಂದಿ ವರ್ಗ. ನ್ಯೂ ಮ್ಯಾಂಗ್ಳೂರ್ ಫರ್ನಿಚರ್ ಅಂದರೆ ಸೇವೆಗೆ ಬಹಳ ಒಂದು ಮಹತ್ವ ಕೊಡುವ, ಹಾಗೆ ಎಲ್ಲ ಗ್ರಾಹಕರನ್ನು ಪ್ರೀತಿಯಿಂದ ನೋಡಿಕೊಳ್ಳುವ ಹಾಗೂ ಉತ್ತಮ ಸೇವೆ ಕೊಡುತ್ತಿರುವ ಒಂದು ಸಂಸ್ಥೆ. ಅದರ ಇಸ್ಮಾಯಿಲ್ ಅದರ ಮಾಲೀಕರಾಗಿ ಅವರ ಇಡೀ ಕುಟುಂಬ ಆ ಸಂಸ್ಥೆಯನ್ನು ನೋಡಿಕೊಳ್ತಾ ಇದೆ. ಈ ಒಂದು ಪ್ರಾಡಕ್ಟ್ ಖಂಡಿತ ಉತ್ತಮ ರೀತಿಯಲ್ಲಿ ಸೇಲ್ ಆಗ್ತದೆ ಅಂತ ನಮಗೆ ಒಂದು ಭರವಸೆ ಇದೆ. ಅವರಿಗೆ ನ್ಯೂ ಮ್ಯಾಂಗ್ಳೂರ್ ಫರ್ನಿಚರ್ ನ ಓನರ್ ಇಸ್ಮಾಯಿಲ್ ಹಾಗೂ ಎಲ್ಲ ಸಿಬ್ಬಂದಿ ವರ್ಗ ಹಾಗೂ ಕಂಪನಿಗೆ ಒಳ್ಳೆಯದಾಗಲಿ ಅಂತ ನಾನು ಶುಭ ಹಾರೈಸ್ತಾ ಇದ್ದೇನೆ.
ಇಸ್ಮಾಯಿಲ್ ಅವರು ವ್ಯಾಪಾರದಲ್ಲಿ ಬಹಳ ಒಂದು ಒಳ್ಳೆಯ ಸಂಬಂಧಗಳನ್ನ ಕಸ್ಟಮರ್ಸ್ ಜೊತೆಗೆ ಹೊಂದುವಂಥವ್ರು. ಹಾಗೆ ಅವರ ಇಬ್ಬರು ಮಕ್ಕಳು ಸಹ ಸೇರಿ ಬಾರಿ ಒಳ್ಳೆ ಕಸ್ಟಮರ್ಸ್ ಫ್ರೆಂಡ್ಲಿ ಆಗಿ ತಮ್ಮ ವ್ಯವಹಾರ ನೋಡಿಕೊಳ್ತಾ ಇದ್ದಾರೆ. ಹಾಗೆ ಅವರಲ್ಲಿ ಖರೀದಿ ಮಾಡೋದು ಅಂತ ಹೇಳಿದ್ರೆ ಬಹಳ ಖುಷಿ ಆಗುತ್ತೆ ನಮಗೆ. ಯಾಕೆಂದ್ರೆ ಒಳ್ಳೆ ಸರ್ವಿಸ್ ಸಿಗ್ತದೆ ಮತ್ತು ಒಳ್ಳೆ ನಗುಮುಖದ ಸೇವೆ ಸಹ ಅವರಿಂದ ಸಿಗ್ತಾ ಇದೆ. ಸೊ ಅವರಿಗೆ ಈ ಒಂದು ಉದ್ಯಮದಲ್ಲಿ ಯಶಸ್ವಿ ಆಗಲಿ ಅಂತ ಹಾರೈಸ್ತೇನೆ.
ಸುಮಾರು 45 ವರ್ಷದಿಂದ ಪುತ್ತೂರಿನಲ್ಲಿ ನ್ಯೂ ಮ್ಯಾಂಗ್ಳೂರ್ ಫರ್ನಿಚರ್ ಹೆಸರಲ್ಲಿ ನಾವು ಫರ್ನಿಚರ್ ವ್ಯಾಪಾರ ಮಾಡ್ತಾ ಇದ್ದೇವೆ. ಕಳೆದ 9 ವರ್ಷದಿಂದ ಎಲೆಕ್ಟ್ರಾನಿಕ್ಸ್ ಫೀಲ್ಡಿಗೆ ಸ್ಟಾರ್ಟ್ ಮಾಡಿರ್ತೇವೆ. ಈಗ 9ನೇ ವಾರ್ಷಿಕೋತ್ಸವವನ್ನು ನಾವು ಇಲ್ಲಿ ಚೆಂಡಲ್ಲಿ ಮಾಡ್ತಾ ಇದ್ದೇವೆ. ಈ ಆನಿವರ್ಸರಿ ಪರವಾಗಿ ನಾವು ತುಂಬ ಆಫರ್ಸನ್ನು ಇಟ್ಟಿದ್ದೇವೆ. ಕಸ್ಟಮರ್ ಎಲ್ಲ ಇದರದ್ದು ಉಪಯೋಗವನ್ನು ತಗೊಳ್ಬೇಕು. ಇದೀಗ ನಾವು ಹೊಸದಾಗಿ ಒಂದು ಸಬ್ಸೆಯಾಗಿ ಹೊಸ ಶೋರೂಮನ್ನು ಓಪನ್ ಮಾಡಿರ್ತೇವೆ ಇಲ್ಲಿ. ಮತ್ತು ಒಳ್ಳೊಳ್ಳೆ ಆಫರ್ಸ್ ಕೂಡ ಇದೆ ಇವಾಗ. ಈ ಆಫರ್ಸ್ ಎಲ್ಲವನ್ನು ಯೂಸ್ ಮಾಡ್ಕೊಳ್ಬೇಕು ಕೇಳ್ಕೊಳ್ತೇನೆ.
ಈ ದಿನವನ್ನು ನಾವು ಲಾಂಚ್ ಮಾಡಿರುವಂಥ ಮ್ಯಾಂಗ್ಳೂರ್ ಎಲೆಕ್ಟ್ರಾನಿಕ್ಸ್ ಪುತ್ತೂರಲ್ಲಿ ಸೊ ವೈವಿಧ್ಯಮಯವಾದ ಒಂದು ವಿಶಿಷ್ಟವಾದ ರೆಫ್ರಿಜರೇಟರ್ ಲಾಂಚ್ ಮಾಡಿದ್ದೇವೆ. That is what so newly collection Object series. So ಇದರಲ್ಲಿ ಎರಡು ಆಪ್ಷನ್ಸ್ ಬರುತ್ತೆ. ಮೇಜರ್ ಫೀಚರ್ ಬಂದ್ಬಿಟ್ಟು hygienic fresh plus. So completely refrigerator section ಏನಿದೆ, ಸೊ ಇದರಲ್ಲಿ ಯಾವುದೇ ಜರ್ಮ್ಸ್ ಆಡಿ ಬ್ಯಾಕ್ಟೀರಿಯಾ ಆಗಲಿ ಕ್ರಿಯೇಟ್ ಆಗಲಿಕ್ಕೆ ಬಿಡಲ್ಲ. That is one benefit for the customer. And second benefit, completely ಏನೋ ಸ್ಟಿಂಗಿಂಗ್ ಆಪ್ಷನ್ ಬಂದ್ರೆ, I mean ಏನೋ ಸ್ಮೆಲ್ ಆಪ್ಷನ್ ಬಂದ್ರೆ, ಸೊ ಇದನ್ನೆಲ್ಲ ಹೊರಗಡೆ ಒಂದು ಟೆಕ್ನಾಲಜಿಯನ್ನ LG ಅವರು ಇಂಟ್ರೊಡ್ಯೂಸ್ ಮಾಡುವಂಥದ್ದು ಈ ರೆಫ್ರಿಜರೇಟರ್ ಅಲ್ಲಿ. And along with that, so we have a convertible option. So ಈ ಫ್ರಿಜ್ ಸೆಕ್ಷನ್ ಏನಿದೆ ಅಂಡ್ ರೆಫ್ರಿಜರೇಟರ್ ಸೆಕ್ಷನ್ ಏನಿದೆ, ಸೊ ಇದನ್ನ ಕನ್ವರ್ಟ್ ಮಾಡುವಂತ ಆಪ್ಷನ್ ಕೂಡ ಇದೆ. So both we can use it as a fridge section. So ಇಲ್ಲಿ ಒನ್ ಸೈಡ್ ಅಲ್ಲಿ completely freezer section, one more side ಅಲ್ಲಿ ನಾವು ರೆಫ್ರಿಜರೇಟರ್ ಸೆಕ್ಷನ್ ಅಂತ ಹೇಳ್ತೇವೆ. ಸೊ ಇಲ್ಲಿ ನಮಗೆ ಕನ್ವರ್ಟ್ ಮಾಡುವಂತ ಆಪ್ಷನ್ ಕೂಡ ಫೋನ್ ಮುಖಾಂತರ ಮಾಡ್ಬೋದು. So we have a ThinQ application. So in that we can easily convert the refrigerator section and fridge section or freezer section. We can easily convert into wherever we want. So and one more benefit, so ಈ ರೆಫ್ರಿಜರೇಟರ್ ಅನ್ನು ಯಾವುದೇ ಒಂದು ದೇಶದ ಮೂಲೆಯಲ್ಲಿ ಕುತ್ಕೊಂಡು ಕೂಡ ಆಕ್ಸೆಸ್ ಮಾಡುವಂತ ಕೆಪಾಸಿಟಿಯನ್ನು ಈ ರೆಫ್ರಿಜರೇಟರ್ ಹೊಂದಿದೆ. So any further details, please visit Mangalore Electronics Puttur.